Bheem Dhvani ನ್ಯೂಸ್ಗೆ ಸ್ವಾಗತ. ಅಕ್ಷರ ದಾಸೋಹಕ್ಕೆ ದಲಿತ ಮಹಿಳೆ ನೇಮಕ, ಶಾಲೆಯಿಂದ ವಿದ್ಯಾರ್ಥಿಗಳು ಬೇರೆಡೆಗೆ ದಾಖಲು. ಸರ್ಕಾರಿ ಶಾಲೆಯಲ್ಲಿ ಮುಖ್ಯ ಅಡುಗೆ ಸಿಬ್ಬಂದಿಯಾಗಿ ದಲಿತ ಮಹಿಳೆ ನೇಮಕಕ್ಕೆ ಅಸಮಾಧಾನ ವ್ಯಕ್ತವಾಗಿದ್ದು, ಶಾಲೆಯಲ್ಲಿ ದಾಖಲಾಗಿದ್ದ ಮಕ್ಕಳು ಬೇರೆ ಕಡೆ ವ್ಯಾಸಂಗ ಮಾಡಲು ವರ್ಗಾವಣೆ ಪತ್ರ ಪಡೆದು ತೆರಳುತ್ತಾ ಇದ್ದು, ಇದೀಗ ಇಡೀ ಶಾಲೆಯಲ್ಲಿ ಒಬ್ಬರೇ ವಿದ್ಯಾರ್ಥಿ ಮಾತ್ರ ಇರುವ ಘಟನೆ ಚಾಮರಾಜನಗರ ತಾಲೂಕಿನ ಹೊಮ್ಮ ಗ್ರಾಮದಲ್ಲಿ ಜರುಗಿದೆ. ಚಾಮರಾಜನಗರ ತಾಲೂಕಿನ ಹೊಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಘಟನೆ ಜರುಗಿದೆ. ಪೋಷಕರು ತಮ್ಮ ಮಕ್ಕಳ ವರ್ಗಾವಣೆ ಪತ್ರ ಪಡೆದು ಬೇರೆ ಬೇರೆ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರೆ. ಪರಿಣಾಮ ಶಾಲೆ ಮುಚ್ಚುವ ಹಂತಕ್ಕೆ ತಲುಪಿದೆ. ಶಾಲೆಯಲ್ಲಿ ಇರುವಂತಹ ಅಕ್ಷರ ದಾಸೋಹದ ಅಡುಗೆ ಸಿಬ್ಬಂದಿ ದಲಿತ ಮಹಿಳೆ ಎಂಬ ಕಾರಣಕ್ಕೆ ಮಕ್ಕಳ ವರ್ಗಾವಣೆ ಪತ್ರ ಪಡೆದು ಬೇರೆಡೆ ಸೇರಿಸಿದ್ದಾರೆಂದು ಸ್ಥಳೀಯರು ಆರೋಪಿಸಿದ್ದಾರೆ. ಆದರೆ ಈ ಬಗ್ಗೆ ಪ್ರತಿಕ್ರಿಯಿಸಲು ಮಕ್ಕಳ ಪೋಷಕರು ನಿರಾಕರಿಸಿದ್ದಾರೆ. ಸದ್ಯ ಶಾಲೆಗೆ ಒಬ್ಬ ವಿದ್ಯಾರ್ಥಿ ಮಾತ್ರ ದಾಖಲಾಗಿದ್ದಾನೆ. 2024-25ನೇ ಸಾಲಿನಲ್ಲಿ ಶಾಲೆಯಲ್ಲಿ 22 ವಿದ್ಯಾರ್ಥಿಗಳಿದ್ರು. ಈಗಾಗಲೇ 12 ಮಕ್ಕಳು ಟಿಸಿ ಪಡೆದಿದ್ದಾರೆ. ಉಳಿದವರಿಂದಲೂ ಕೂಡ ವರ್ಗಾವಣೆ ಪಡೆಯಲು ಅರ್ಜಿ ಸಲ್ಲಿಕೆಯಾಗಿದೆ. ವಿದ್ಯಾರ್ಥಿಗಳು ಇಲ್ಲದೆ ಶಾಲೆ ಬಿಕ್ಕು ಎಂತ ಇದೆ. ಶಾಲೆಯಲ್ಲಿ ಈಗ ಕೇವಲ ಒಬ್ಬ ವಿದ್ಯಾರ್ಥಿ, ಇಬ್ಬರು ಶಿಕ್ಷಕರು ಇದ್ದಾರೆ. ಆ ಒಬ್ಬ ವಿದ್ಯಾರ್ಥಿಯನ್ನು ಕೂಡ ಬೇರೆಡೆ ಸೇರಿಸಲು ಪೋಷಕರು ವರ್ಗಾವಣೆ ಪತ್ರ ಕೇಳಿದ್ದಾರೆ. ಹಿಂದೆ ಶಾಲೆಯಲ್ಲಿನ ಶಿಕ್ಷಕರು ಸರಿಯಾಗಿ ಪಾಠ ಪ್ರವಚನ ಮಾಡ್ತಾ ಇಲ್ಲ ಅಂತ ಪೋಷಕರು ಪ್ರತಿಭಟಿಸಿದ್ರು. ಆ ವೇಳೆ ಶಿಕ್ಷಣ ಇಲಾಖೆಯು ಶಿಕ್ಷಕರನ್ನ ಬೇರೆಡೆಗೆ ಸ್ಥಳಾಂತರಿಸಿತ್ತು. ಇದೀಗ ಶಾಲೆಯಲ್ಲಿ ಮತ್ತೊಂದು ಸಮಸ್ಯೆ ಉದ್ಭವವಾಗಿದ್ದು ಶಿಕ್ಷಣ ಇಲಾಖೆಗೆ ತಲೆನೋವಾಗಿ ಪರಿಣಮಿಸಿದೆ. ಚಾಮರಾಜನಗರ ತಾಲೂಕಿನ ಹೊಮ್ಮ ಸರ್ಕಾರಿ ಶಾಲೆಯಲ್ಲಿ ಕಳೆದ ವರ್ಷ 22 ಮಕ್ಕಳಿದ್ರು. ಈಗ ಎಸ್ಎಟಿಎಸ್ನಲ್ಲಿ ಮಕ್ಕಳ ಸಂಖ್ಯೆ 5ಕ್ಕೆ ಇಳಿದಿದೆ. ಗ್ರಾಮಸ್ಥರನ್ನ ಕೇಳಿದ್ರೆ ನಿಮ್ಮ ಶಿಕ್ಷಕರು ನಮ್ಮ ಮಕ್ಕಳಿಗೆ ಸರಿಯಾಗಿ ಪಾಠ ಮಾಡ್ತಾ ಇಲ್ಲ, ಹೀಗಾಗಿ ಟಿಸಿ ತೆಗೆದುಕೊಂಡು ಹೋಗ್ತಾ ಇದ್ದೇವೆ ಎಂದಿದ್ದಾರೆ. ಇದಲ್ಲದೆ ಆಂತರಿಕವಾಗಿ ಬೇರೆ ಬೇರೆ ಕಾರಣಗಳಿದೆ ಎನ್ನುತ್ತಿದ್ದಾರೆ. ಈ ಹಿನ್ನೆಲೆ ಶಾಲೆಗೆ ಪೋಷಕರು ಬಿಇಒ, ಬಿಆರ್ಸಿ ಹೋಗಿದ್ದಾರೆ. ಪಾಲಕರ ಸಭೆ ಬಳಿಕ ಮಾಹಿತಿ ತಿಳಿದು ಕ್ರಮ ವಹಿಸಲಾಗುತ್ತೆ. ಜಾತಿ ವಿಚಾರ ಇದ್ರೆ ಇದನ್ನ ನಾವು ಸಹಿಸುವುದು ಇಲ್ಲ, ಇದಕ್ಕೆ ಅವಕಾಶವನ್ನು ಕೂಡ ಕೊಡೋದಿಲ್ಲ ಎಂದಿದ್ದಾರೆ.
ವೆರಿ ಗುಡ್. ನೀನು ಫಿಫ್ತ್, ನೀನಮ್ಮ ಸಿಕ್ಸ್ತ್, ನೀನು 3, ನೀನು 1, 3.
ಹೊಸ ಅಡ್ಮಿಷನ್ ಸರ್, ಅವ್ರು ಫಸ್ಟ್ ಸ್ಟ್ಯಾಂಡರ್ಡ್ ಹೊಸ ಅಡ್ಮಿಷನ್.
ಇವನು ಹೊಸ ಅಡ್ಮಿಷನ್ನ?
ಇಲ್ಲ, ಬಂದಿಲ್ಲ, ಅವ್ರು ಬಂದಿಲ್ಲ ಇನ್ನು. ಇಲ್ಲಿ
ಯಾರು ಬೇರೆ ಶಾಲೆಗೆ ಯಾರು ಹೋಗಿದ್ರ ನೀವು? ಯಾರು? ನೀನಾ? ಯಾವ ಶಾಲೆಗೆ ಹೋಗಿದ್ದೆ? ಯಾವುದು? ಆಲೂರು ಶಾಲೆಗೆ ಹೋಗಿ ವಾಪಸ್ ಬಂದಿದ್ದಾಳೆ.
ಯಾಕೆ ಹೋಗಿದ್ದಮ್ಮ ಅಲ್ಲಿ?
ಯಾಕೆ ಹೋಗಿದ್ದೆ? ಹಾ, ನಮ್ಮಪ್ಪ ಸೇರ್ಸಿತ್ತು, ಹೋಗಿದ್ದೆ. ವಾಪಸ್ ನಮ್ಮಪ್ಪ ಹೇಳಿದೆ ಬಂದಿದ್ದೀನಿ, ಶಾಲೆಯಲ್ಲಿ ಇದ್ದೀನಿ ಅಂತ.
ಮನೇಲೇ ಇದ್ರೆ ಸರ್, ಹೋಗಿಲ್ಲ, ಮನೇಲೇ ಇದ್ರು.
ಎಸ್, ಮನೇಲಿ ಆಯ್ತಾ? ಪುಸ್ತಕ ಎಲ್ಲ ಕೊಟ್ಟಿದ್ದಾರಾ ನಿಮಗೆ? ಯೂನಿಫಾರ್ಮ್ ಕೊಟ್ಟಿದ್ದಾರಾ? ಊಟ ಕೊಡ್ತಾ ಇದ್ದಾರಾ? ಓಕೆ. ಶೂ ಸಾಕ್ಸ್ ಬೇಕಾ ನಿಮಗೆ? ಬೇಕಾ? ಇನ್ನೊಂದು ವಾರದಲ್ಲಿ ಕೊಡಿಸ್ಕೊಂಡು ಶೂ ಸಾಕ್ಸು ಕೊಡ್ತೀವಿ. ಬಂದಿದೆ, ಮಂಜೂರಾಗಿದೆ, ಕೊಡ್ತೀವಿ. ಸ್ವಲ್ಪ ಚೆನ್ನಾಗಿ ಓದಿ. ಹೊಸ ಟೀಚರ್ ಬಂದಿದ್ದಾರೆ, ಏನಾರ ಗೊತ್ತಾಗ್ಲಿಲ್ಲ ಅಂತಂದ್ರೆ ಹೇಳ್ಬಾರ್ದು, ಕಲಿಬೇಕು, ಗೊತ್ತಾಯ್ತಲ್ಲ? ಹೆಸರೆಲ್ಲ ಬರೆಯಕ್ಕೆ ಬರುತ್ತಾ? ಹಾಂ, thank you. ಚೆನ್ನಾಗಿ ಓದಿ ಅಮ್ಮ.
ಇವರನ್ನ ವಿಚಾರಿಸಿದಾಗ ಕೆಲವು ಮಕ್ಕಳು ಊಟ ಮಾಡ್ತಾ ಇರಲಿಲ್ಲ ಅನ್ನುವಂಥ ಮಾಹಿತಿಯನ್ನ ಹೇಳಿದ್ದಾರೆ. ಅದರ ಬಗ್ಗೆ ಗ್ರಾಮಸ್ಥರಲ್ಲಿ ವಿಚಾರಿಸಿದಾಗ ಈಗ ಹಿಂದೆ 3 ಜನ ಅಡುಗೆಯವರಿದ್ರು, ಆಗ ಎಲ್ಲರೂ ಸೇರಿ ಮಾಡ್ತಾ ಇದ್ರು. ಸೊ ಆಗ ಇವರು ಕೂಡ ಅಡುಗೆಯವರಿದ್ರು, ಜೊತೆನಲ್ಲಿ ಮಾಡ್ತಾ ಇದ್ದಿದ್ರಿಂದ ಎಲ್ಲರೂ ಊಟ ಮಾಡ್ತಾ ಇದ್ರು. ಈಗ ಇವರು ಒಬ್ಬರೇ ಆಗಿರೋದ್ರಿಂದ, ಅಂದ್ರೆ ಗ್ರಾಮಸ್ಥರ ಆತಂಕ ಅಂತಂದ್ರೆ ಇವರು ಅಡಿಗೆ ಮಾಡೋದರಲ್ಲಿ ಇವರು ಎಕ್ಸ್ಪರ್ಟ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಕ್ಕಳು ಊಟ ಮಾಡ್ತಾ ಇಲ್ಲ ಹೊರತು ಅವರು ಆ ಕಮ್ಯುನಿಟಿಗೆ ಸೇರಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಯಾರು ಊಟ ಮಾಡದೇ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಗ್ರಾಮಸ್ಥರು ಕೂಡ ಹೇಳಿದ್ದಾರೆ. ಆದರೆ ಯಾಕೆ ಊಟ ಮಾಡ್ತಾ ಇರಲಿಲ್ಲ ಅನ್ನುವಂಥದ್ರ ಬಗ್ಗೆ ಕೂಲಂಕುಷವಾಗಿ ನಾವು ಪರಿಶೀಲನೆಯನ್ನ ಮಾಡ್ತೇವೆ. ಮತ್ತೆ ಈಗಾಗಲೇ ಈ ಮಹಿಳೆ 26 ವರ್ಷಗಳಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ಅಡುಗೆನೂ ಮಾಡ್ತಾ ಇದ್ದಾರೆ. ಆ ಅಂಶವನ್ನು ಕೂಡ ಗಮನದಲ್ಲಿಟ್ಕೊಂಡು ಏನು ಇನ್ ಕೇಸ್ ಅವರು ಏನಾದರೂ ದೂರನ್ನ ದಾಖಲಿಸಿದ್ರೆ ಖಂಡಿತ ದೂರನ್ನ ತಗೊಂಡು ದಾಖಲಿಸ್ಬಿಟ್ಟು ತನಿಖೆಯನ್ನ ಮಾಡ್ತೇವೆ.
ಈಗ ಅಡುಗೆ ಮಾಡುವಂಥ ಮಹಿಳೆಯರು ಅಂತ ಹೇಳಿದ್ರು ಮೇಡಮ್. ಹಾಂ.
ಈಗ ಪ್ರಸ್ತುತ ಮಾಡ್ತಾ ಇರುವಂತಹ ಏನ್ ನಿಂಗಮ್ಮ ಅಡುಗೆ ಇದಾರಲ್ಲ, ಅವರು ನಾವು ಮಾಡಿರುವಂತಹ ಅಡುಗೆಯನ್ನ ಕೆಲವು ಮಕ್ಕಳು ಊಟ ಮಾಡ್ತಾ ಇರ್ಲಿಲ್ಲ, ಕೆಲವ್ರು ಮಾತ್ರ ಊಟ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿಯನ್ನ ಹೇಳಿದ್ದಾರೆ ಅವರು. ಅದಕ್ಕೆ ಸಮಜಾಯಿಷಿಯಾಗಿ ಗ್ರಾಮಸ್ಥರು ಕೂಡ ಈ ರೀತಿ ಹೇಳಿದ್ರು, ಅಂದ್ರೆ ಅವರಿಗೆ ಅಡಿಗೆ ಸರಿಯಾಗಿ ಮಾಡೋದಕ್ಕೆ ಬರಲ್ಲ, ಅಂದ್ರೆ ಈಗ ಖಾರ ಹಾಕ್ಲಿಕ್ಕೆ ಉಪ್ಪು ಹಾಕ್ಲಿಕ್ಕೆ ಬೇರೆಯವ್ರನ್ನ ಕರೆಸಿ ನಾವು ಸಹಾಯ ಮಾಡಿಸ್ತಾ ಇದ್ವಿ ಅನ್ನುವಂಥ ಮಾಹಿತಿನೂ ಹೇಳಿದ್ದಾರೆ. ಹಾಗಾಗಿ ಈ ಸಂಬಂಧ ಅವ್ರೇನಾದ್ರೂ ದೂರು ಕೊಟ್ರೆ ಖಂಡಿತ ನಾವು ದಾಖಲಿಸ್ಕೊಂಡು ತನಿಖೆಯನ್ನ ಮಾಡ್ತೇವೆ.
ನಮ್ ಭಾಳ ಹಿಂದಿನ ಕೂಡ ಮಾಡ್ತಿಲ್ಲ ಅಂತ ಆ ಬಿಸಿ ಊಟ ಭಾಳ ಹಿಂದಿನಿಂದ ಕೂಡ ಈಗಾಗಲೇ ಒಂದು 4-5 5-6 ತಿಂಗಳ ಹಿಂದೆನೂ ಕೂಡ ಮನೆಗೆ ಹೋಗ್ತಾ ಇದ್ರು ಮಕ್ಕಳೆಲ್ಲ.
ಮನೆಗೆ ಹೋಗ್ತಾ ಇದ್ರು ಮಕ್ಕಳು.
ಹಾ ಹೌದು, ಈಗ ಈ ಮಹಿಳೆ 6 ತಿಂಗಳಿಂದ ಸೆಪ್ಟೆಂಬರ್ 2024ರಿಂದ ಬೇರೆ ಇನ್ನು ಇಬ್ಬರು ಅಡಿಗೆಯವರು ಇದ್ರಲ್ಲ ಅವರನ್ನ ತೆಗೆದು ಹಾಕಿ ಇವರು ಒಬ್ಬರೇ ಸೆಪ್ಟೆಂಬರ್ 2024ರಿಂದ ಅಡಿಗೆಯನ್ನ ಮಾಡ್ತಾ ಇದ್ದಾರೆ. ಆಗಿನಿಂದ ಕೂಡ ಕೆಲವು ಮಕ್ಕಳು ಊಟ ಮಾಡ್ತಾ ಇಲ್ಲ ಅನ್ನುವಂಥದ್ದು ಹೇಳಿದ್ದಾರೆ.
ಟೀಮ್ ಬಂದಿತ್ತು, ಪೊಲೀಸ್ ಡಿಪಾರ್ಟ್ಮೆಂಟ್, ಅಡುಗೆ ಕಡೆಯಿಂದ ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ರು.
ಸ್ವಲ್ಪ
ಅಲ್ಲಿ ಒಂದು ತನಿಖೆ ಕೂಡ ಮಾಡಿದರು. ಪ್ರಿಲಿಮಿನರಿ ರಿಪೋರ್ಟಿಂದ ನಮ್ಗೆ ಏನು ಇನ್ಫಾರ್ಮೇಷನ್ ಸಿಕ್ತು ಅಂದರೆ, ಟೀಚರ್ ಕ್ವಾಲಿಟಿ ಸರಿ ಇಲ್ಲ, ಅದಕ್ಕೆ ಇದು TC ತೆಗೆದು ಹಾಕಿ ಬೇರೆ ಕಡೆ ಹೋಗ್ತಾ ಇದ್ದಾರೆ ಮಕ್ಕಳು. ಬಟ್ ಇದು ದೂರ ಬಂದಾದ್ಮೇಲೆ ನಾವು ಕೂಡ ಇಲ್ಲಿ ಬಂದಿದ್ದೀವಿ, ಏನಿದೆ ಫ್ಯಾಕ್ಟ್ ಏನಿದೆ ಅದು ತಿಳ್ಕೊಂಡಿದ್ದೀವಿ. ಬಟ್ ಅಡಿಗೆದವರು ಮತ್ತು ಗ್ರಾಮದವರು ಎಲ್ಲರದು ಸ್ವಲ್ಪ ಬೇರೆ ಬೇರೆ ಮಾಹಿತಿ ಬರ್ತಾ ಇದೆ, ಕನ್ಫ್ಲಿಕ್ಟ್ ಬರ್ತಾ ಇದೆ.
ಮುಂದೆ ಮುಂದೆ ಬನ್ನಿ ಸ್ವಲ್ಪ.
ಅದಕ್ಕೆ ನಾವು ಒಂದು ಇನ್ಸ್ಪೆಕ್ಷನ್ ಟೀಮ್ ಮಾಡ್ತಿದ್ದೀವಿ. ಇನ್ಕ್ವೈರಿ ಮಾಡ್ಕೊಂಡು ನಮಗೆ ಕೊಡ್ತಾರೆ, ಅಂದರೆ ಇದು ನಿಜ ಇದೆಯಾ ತಪ್ಪಿದೆ ಅದನ್ನು ಕೇಳ್ಕೊತೀವಿ, ನಾವು ವೆರಿಫೈ ಮಾಡಿಸ್ತೀವಿ. ಬಟ್ ಇವಾಗ ಎರಡು ಥರ ಮಾಹಿತಿ ಬರ್ತಾ ಇದೆ. ಟೀಚರ್ ಕ್ವಾಲಿಟಿಯಿಂದ TC ತಗೊಂಡು ಹಾಕಿ ಬೇರೆ ಕಡೆ ಹೋಗ್ತಾ ಇದ್ದಾರೆ ಮತ್ತು ಅಡಿಗೆದವರಿಂದ ಕೂಡ ಇದು ಕಷ್ಟ ಆಗ್ತಾ ಇದೆ ಹಿಂಗೆ ಹೇಳ್ತಾ ಇದ್ದಾರೆ.
ಸೊ ಇವಾಗ ನಾವು ಮೀಟಿಂಗ್ ಕೂಡ ಮಾಡಿದ್ದೀವಿ, ಬೇರೆ ಟೀಚರ್ಗೆ ಹಾಕ್ಕೊಳ್ತೇವೆ. ಒಳ್ಳೆಯ ಟೀಚರ್ ಯಾರಿದ್ದಾರೆ ಅವರಿಗೆ ಹಾಕ್ತಾ ಇದ್ದೀವಿ. ಮತ್ತು ಟೀಚರ್ಸ್, ಹಳೆಯ ಟೀಚರ್ಸ್ ಯಾರಿದ್ರು ಅವರ ಮೇಲೆ ಕೂಡ ಆ್ಯಕ್ಷನ್ ಮಾಡ್ತೇವೆ. ಅವರಿಗೆ ಕೂಡ ನಾವು ಬಿಡಲ್ಲ. ಬೇರೆ ಕಡೆ ಹೋದರೆ ಅಲ್ಲಿ ಕೂಡ ನಮಗೆ ಕಷ್ಟ ಆಗುತ್ತೆ. ಅದಕ್ಕೆ ಈ ಟೀಚರ್ ಮೇಲೆ ಕೂಡ ನಾವು ಆ್ಯಕ್ಷನ್ ತೊಗೊತೀವಿ. ಕ್ವಾಲಿಟಿದು ಮತ್ತು ಇದು ಮೇಂಟೆನೆನ್ಸ್ದು, ಸ್ಕೂಲ್ ಬಿಲ್ಡಿಂಗ್ದು ಮೇಂಟೆನೆನ್ಸ್ದು ಕೂಡ ಏನಾದರೂ ಬೇಕಾಗಿದ್ದರೆ ನಾವು ಆ್ಯಕ್ಷನ್ ಪ್ಲ್ಯಾನಲ್ಲಿ ಸೇರಿಸಿ ಇಲ್ಲಿಗೆ ಡೆವಲಪ್ಮೆಂಟ್ ಕೂಡ ಮಾಡಿಸ್ತೀವಿ.
ಮತ್ತೆ ಮಕ್ಕಳನ್ನ ಕರೆತರುವಂಥ ಕೆಲಸ ಬರ್ತಾರೆ.
ಡೆಫಿನೆಟ್ಲಿ ಆಗುತ್ತೆ. ನಾವು ಎಲ್ಲರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ.
ಇವತ್ತು ಜಾಯ್ನ್ ಆಗ್ತಾರೆ 8 ಮಕ್ಕಳು, 8 ಮಕ್ಕಳು.
ಇವರಿಗೆ ಜಾಯಿನ್ ಆಗ್ತಾ ಇದ್ದಾರೆ. ಸೊ ನಿನ್ನೆ ನಾವು ಕೂಡ ಮೀಟಿಂಗಲ್ಲಿ ಎಲ್ಲ ರಿಕ್ವೆಸ್ಟ್ ಮಾಡಿದ್ದೀವಿ, ಎಲ್ಲ ಗ್ರಾಮಸ್ಥರಿಗೆ ಕೂಡ ಹೇಳಿದ್ದೀವಿ. ಅವರೇ ಕನ್ವಿನ್ಸ್ ಮಾಡ್ಕೊಂಡು ಇಲ್ಲಿ ಬರ್ತಾರೆ ಮಕ್ಕಳು. ಮತ್ತು ಇಲ್ಲೇ ನಾವು HMಗೆ ಕೂಡ ಹೇಳಿದ್ದೀವಿ, ಇಲ್ಲಿಗೆ ನೀವು ಊಟ ಮಾಡಬೇಕು, ಕ್ವಾಲಿಟಿದು ಏನಾದರೂ ಸಮಸ್ಯೆ ಇದ್ದರೆ ಕೂಡ ನಮಗೆ ಡೈಲಿ ಹೇಳಬೇಕು. CRC BRC ಇಲ್ಲಿ ಬರ್ತಾರೆ, ಡೈಲಿನೇ ಇಲ್ಲಿ ಬರ್ತಾರೆ, ನಮಗೆ ಡೈಲಿ ಅಪ್ಡೇಟ್ ಮಾಡ್ತಾರೆ, ಏನು ನಡೀತಾ ಇದೆ ನಮಗೆ ಡೈಲಿ ರಿಪೋರ್ಟ್ ಬೇಕು. BOಗೆ ವೀಕ್ಲಿ ರಿಪೋರ್ಟ್ ಕೊಡೋಕ್ಕೆ ಹೇಳಿದ್ದೀವಿ. ಏನಾದರೂ ತಪ್ಪಾಗಿದ್ದರೆ definitely we will take an action.
Thank you ma'am.
Madam
ಶಾಲೆಯಲ್ಲಿ ಶಿಕ್ಷಕರದ್ದು ಪ್ರಾಬ್ಲಮ್ ಇತ್ತು. ಇಬ್ಬರು ಶಿಕ್ಷಕರು ಅವರು ಸರಿ ಇರಲಿಲ್ಲ. ಪ್ರತಿ ಸರಿ ನಾವು ಅವ್ರ ಇಲಾಖೆ ಗಮನಕ್ಕೆ ತಂದು ಅವ್ರನ್ನ ಚೇಂಜ್ ಮಾಡಿಕೊಡಿ ಅಂತ ಪ್ರತಿ ಸರಿ ಮಾಡಿದಾಗಲೂ ಅವ್ರನ್ನ ಬೇರೆ ಡೆಪ್ಟೇಷನ್ ಮೇಲೆ ಕಳಿಸಿ ಪುನಃ ಇದೇ ವರ್ಷ ಆದ ತಕ್ಷಣ ಇದೇ ಶಾಲೆಗೆ ತಂದು ಹಾಕ್ತಿದ್ರು. ನಾವು ಅಪೋಸ್ ಮಾಡಿ ಮಾಡಿ ಕಳಿಸ್ತಿದ್ವು. ಈ ವರ್ಷ <clears throat> ಅವ್ರನ್ನ ಕಳಿಸ್ಲಿಲ್ಲ ಅಂತ ಪೋಷಕರೆಲ್ಲ ಸರಿಯಾಗಿ ಪಾಠ ಮಾಡ್ತಿಲ್ಲ ಅಂತ ತಮ್ಮ ಮಕ್ಕಳನ್ನೆಲ್ಲ ಆಲೂರು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿದ್ರು. ಆ ಕಾರಣ ಹೋದ ವಾರ ಮೀಟಿಂಗ್ ಕರೆದು ನಾವು ಇಲ್ಲ BO ಅವ್ರನ್ನ ಕರೆದು ಈ ವಿಚಾರವಾಗಿ ಒಂದು ಹಂತಕ್ಕೆ ತರಬೇಕು. ನಮ್ಮ ವರ್ಷ ನಮ್ಮದು ಸ್ಕೂಲು 100 ವರ್ಷ ಆಗ್ತಾಯಿದೆ, ಇಂಥದ್ರಲ್ಲಿ ಮಕ್ಕಳೇ ಇಲ್ಲ ಅಂದ್ರೆ ನಮ್ಮ ಶಾಲೆಗೆ ಇದಾಗುತ್ತೆ ಅಂತ ಹೇಳಿ BO ಅವ್ರನ್ನ ಕರೆಸಿ ಪುನಃ ನಮ್ಮ ಮಕ್ಕಳನ್ನ ವಾಪಸ್ ಕರೆಸಿ ನಮ್ಮ ಸ್ಕೂಲ್ನ ಹೆಸರು ಉಳಿಸ್ಕೋಬೇಕು ಅಂತ ನಾವೆಲ್ಲ ಪ್ರಯತ್ನ ಮಾಡಿ ಈ ವಿಷಯ ಹೆಂಗೆ ಬಂತು ಈ ವಿಚಾರವಾಗಿ ನಮಗೆ ಗೊತ್ತಿಲ್ಲ. ಆದ್ರೆ ನಾವು ಊರ ಮುಖಂಡರೆಲ್ಲ ಸೇರಿ ನಮ್ಮ ಶಾಲೆನ ಉಳಿಸ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡ್ತೀವಿ, ಮಕ್ಕಳನ್ನ ವಾಪಸ್ ಕರ್ಕೊಬರ್ತೀವಿ ಸರ್.
ಈಗ ವಿವಾದ ಇತ್ತು ಸರ್, ಅದೇ
ಸರ್, ಈಗ ಒಂದು ಆರೋಪ ಬಂದಿದೆಯಲ್ಲ ಸರ್, ಏನು ಸರ್ ಆರೋಪ?
ಆರೋಪ ಏನಿಲ್ಲ ಸರ್, ಆರೋಪ ನಾವು ಅದೇ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಸರ್.
ಅಲ್ಲ, ದಲಿತ ಮಹಿಳೆ ಅಡುಗೆ ಮಾಡ್ತಾಳೆ ಅನ್ನೋ ರೀಸನ್ಗೋಸ್ಕರ ಮಕ್ಕಳು ಊಟ ಮಾಡ್ತಿಲ್ಲ, ಎಷ್ಟು ಸರಿ ಅದು?
8 ವರ್ಷದಿಂದ ಸರ್, 8 ವರ್ಷದಿಂದ ನಮ್ಮದು ಟೀಚರ್ ವಿಚಾರ ಅದ.
ಅಥವಾ
ನಿಮ್ಮ ಮೀಡಿಯಾಗಳು ನೀವು ಬಂದಿದ್ದೀರಿ, ನಿಮ್ಮ ಮೀಡಿಯಾಗಳೆಲ್ಲ ನಮ್ಮ ಸ್ಕೂಲ್ ಬಗ್ಗೆ ಪ್ರಚಾರ ಆಗದ, ಅದು ಆ ವಿಚಾರನೇ ಬಂದಿಲ್ಲ. ಕಳೆದ ವಾರ ಮೀಟಿಂಗ್ ಮಾಡಿದಾಗಲೂ ಈ ವಿಚಾರ ಬಂದಿಲ್ಲ. ಏಕಾಏಕಿ ನೆನ್ನೆ ಯಾಕೆ ಬಂತೋ ಗೊತ್ತಿಲ್ಲ. ಆದ್ರೆ ನಮಗೆ ಒಂದೇ ಇರೋದು, ಆ ಟೀಚರ್ಗಳು ಇಬ್ಬರು ಬೇಡಿ ಅನ್ನೋದಷ್ಟೇ ನಮ್ಮ ಊರವ್ರ ಗ್ರಾಮಸ್ಥರ ಡಿಮ್ಯಾಂಡ್ ಆಗಿತ್ತು.
ಈಗ ಇದಾರೆ ಸರ್ ಟೀಚರ್ಸ್ ಈಗ ಪ್ರೆಸೆಂಟ್?
ಅದಕ್ಕೆ ಇಲ್ಲ, ಒಬ್ಬರು ರಜದ ಮೇಲೆ ಹೋಗಿದ್ದಾರೆ, ಇನ್ನೊಬ್ಬರು ಡೆಪ್ಟೇಷನ್ ಮೇಲೆ ಹೋಗಿದ್ದಾರೆ.
ಹಾಂ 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 ಅವ್ರು ಸರಿಯಾಗಿ ಪಾಠ ಮಾಡ್ತಿರ್ಲಿಲ್ಲ ಸರ್?
ಇದೇ ಪಾಠನೂ ಮಾಡ್ತಿರ್ಲಿಲ್ಲ, ಮಧ್ಯಾಹ್ನದಾಗಲೇ ಹೊರ್ಟೋಯ್ತಿದ್ರು ಅವರಿಬ್ಬರು. ಎಷ್ಟೋ ಎಷ್ಟೋ ಸರಿ ನಾವು ಸ್ಕೂಲು ಬೀಗ ಹಾಕಿದ್ದೀವಿ.
ಈಗ ಶಾಲೆ ಬಿಟ್ಟೋಗಿರ್ತಕ್ಕ ಮಕ್ಕಳು
ಹಾಂ ಹಾಂ
ಮಕ್ಕಳು ಬರ್ತಾರೆ. ಈಗ ಆಲ್ರೆಡಿ 8 ಮಕ್ಕಳು ಬಂದಿದ್ದಾರೆ. ಇನ್ನೂ 10-12 ಮಕ್ಕಳು ಕರ್ಕೊಬರೋಕೆ ನಾವು ಊರವರು ಪ್ರಯತ್ನ ಪಡ್ತೀವಿ.
thank you sir.
Okay sir.
ನಿಮ್ಮ ಹೆಸರು?
ಯಾಕೆ ಬರ್ತಾ ಅಂದರೆ ಇವರು ಅಡುಗೆ ಮಾಡೋಕ್ಕೆ ಅಂದಮೇಲೆ ಒಬ್ಬರು ಬರಲಿಲ್ಲ. ಆತ ಈತಾಗ ಅವರು ಇದೆಲ್ಲಿ ಬೇಕಲ್ಲಿ ಒರ್ಸ್ಕೊಂಡು ಕರ್ಕೊ ನಮ್ಮ ಎಸ್ ಬಿದರಿ.
ಯಾರು ಅಡುಗೆ ಮಾಡೋರು? ಹಾಂ ಹಾಂ ಹಾಂ
ಹಾಂ, ನಂಜಮ್ಮ ಅಂತ ಅಷ್ಟೇ ಸರ್.
ಈಗ ನಂಜಮ್ಮವ್ರು ಮೊದಲು ಮಾಡ್ತಿದ್ದಾರೆ ಅಲ್ಲ, ಅವ್ರು ಮೊದಲೇ ಮಾಡ್ತಿದ್ದಾರೆ.
ಮೊದ್ಲು ಮಾಡ್ತಿಲ್ಲ ಸರ್ ಅವರು, ಲಿಂಗಾಯತರು ಮಾಡ್ತಿರು.
ಹಾಂ,
ಹಾಂ
ಈಗ ಅವರು ಆದಮೇಲೆ ಇವ್ರು ಮಾಡೋಕೆ ಇನ್ನೊಂದು ಒಂದು 2 ತಿಂಗಳಿಂದ ಈಚೆ.
ಯಾವಾಗಿಂದ ಸರ್? ಹಾಂ, ಓಕೆ.
ಹಾಂ, ಅವರು ಆದಮೇಲೆ ಇವ್ರು ಹಾಕಿದ್ರು ಅಷ್ಟೇ ಸರ್.
ಹಾಂ,
ಅದಕ್ಕೆ ಕಳಿಸ್ತಾ ಇಲ್ಲ ಮಕ್ಕಳನ್ನ.
ಹಾಂ, ಕಳಿಸೋದಂತೆಲ್ಲ ಅವ್ರು TC ಇಸ್ಕೊಂಡು ಬೇರೆ ಕಡೆ ಹಾಕ್ತಾರೆ.
ಅಂದರೆ ಇವ್ರು ಅಡುಗೆ ಮಾಡ್ತವ್ರೆ ಅಂತ ಕಾರಣಕ್ಕೆ TC.
ಹಾಂ, ಈ ಥರ ಮಾಡೋರು.
ಮೊದ್ಲಿರ್ಲಿಲ್ಲ ಇವರು?
ಮೊದಲು ಇವರು ತೊಳೆಯೋದು ಬೆಳಗೋದು ಕಸ ಗುಸೋದು ಇವರಿದ್ರು ಸಹ.
ಅಡುಗೆ ಮಾಡ್ತಿದ್ದವರು?
ಅಡುಗೆರು ಲಿಂಗಾಯತರು ಬೇರೆ ಮಾಡ್ತಿದ್ರು.
ಹಾಂ.
ಅವ್ರು ಬೇರೆ ಹಾಕ್ಬಿಟ್ಟು ಆಮ್ಯಾಕೆ ಹುಡುಗರು ಕಮ್ಮಿ ಆದ್ರಲ್ಲ, ಇದಕ್ಕೆ ಅದಕ್ಕೆ ಅಂದ್ಬಿಟ್ಟು ಒಬ್ಬರೇ ಮಾಡ್ತಿದ್ರು.
ಹಾಂ. ಅವ್ರನ್ನ ತೆಗೆದಾಕಿದ್ರು.
ಆ ಥರ ಅಂದ್ಬಿಟ್ಟು ಈಗ ಇವ್ಳು ಮಾಡೋಕೆ ಹಾಂ.
ಇವರು. ಇವ್ರು ಯಾವ ಇದು ಸಮುದಾಯ?
ನಂಬಿದವ್ರಿಗೆ SC ಬಿದವ್ರಿಗೆ.
ಹಾಂ. ಹಾಂ ಹಾಂ.
ಹ್ಞೂ.
ಹಾಂ.
ಅಷ್ಟೇ ನಾ ಕೇಳೋದು.